ನಟಿ ಸುಮಲತಾ ಅವರ ಬಗ್ಗೆ ಬಂದಿರುವಂಥ ಅತಿ ದೊಡ್ಡ ಸುದ್ದಿ ಅಂತ ಹೇಳ್ಬೋದು. ಹಾಗಾದ್ರೆ ನಟಿ ಸುಮಲತಾ ಅವರಿಗೆ ನಿಜಕ್ಕೂ ಆಗಿದ್ದು ಏನು? ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ತಿದ್ರೆ, ಚಿತ್ರರಂಗದಲ್ಲಿ ಸಾಕಷ್ಟು ಸಿನಿಮಾಗಳನ್ನು, ಸುಮಾರು ಏಳ್ನೂರಕ್ಕೂ ಅಧಿಕ ಸಿನಿಮಾಗಳನ್ನು ಮಾಡಿರುವಂಥ ಸುಮಲತಾ ಅವರು ಬಹುಭಾಷೆ ನಟಿಯಾಗಿ ಮಾಡಿದರು. ಒಂದು ಕಾಲದಲ್ಲಿ ಸಿಕ್ಕಾಪಟ್ಟೆ ಹಾಟ್ ಆಕ್ಟ್ರೆಸ್ ಆಗಿ ಕೂಡ ಇವರು ಗುರುತಿಸಿಕೊಂಡಿದ್ದಂಥವ್ರು. ತದನಂತರ ಈಗ ರಾಜಕೀಯ ಜೀವನಕ್ಕೆ ಕೂಡ ಬಂದರು, ಎಮ್ ಎಲ್ ಎ ಕೂಡ ಆದರು. ದರ್ಶನ್ ಯಶ್ ಅವರ ಸಪೋರ್ಟಿನ ನಂತರ ಎಮ್ ಎಲ್ ಎನೂ ಸಹ ಆದರು. ಇದೆಲ್ಲ ಆದ ನಂತರ ಮತ್ತೆ ಸ್ವಾಭಿಮಾನಿಯಾಗಿ ನಿಂತಂಥ ಇವರು ಒಂದು ಬಿ ಜೆ ಪಿ ಪಕ್ಷಕ್ಕೆ ಹೋದ ನಂತರ ಟಿಕೆಟ್ ಸಹ ಸಿಗಲಿಲ್ಲ. ಸರ್, ಇದೇ ವಿಚಾರವಾಗಿ ಇತ್ತೀಚೆಗೆ ಒಂದು ಯೂಟ್ಯೂಬ್ ಮಾಧ್ಯಮದಲ್ಲಿ ಕೂಡ ಮಾತನಾಡಿದ್ದರು, ಕೇಳಿದ್ದರು, ಯಾಕೆ ಮೇಡಮ್ ನೀವು ಸಿನಿಮಾಗಳಲ್ಲಿ ಅವರು ಕಾಣಿಸ್ಕೊಳ್ತಿಲ್ಲ, ರಾಜಕೀಯ ಜೀವನದಲ್ಲಿ ಇಲ್ಲಿ ಕಾಣಲಿಲ್ಲ ಅಂತಂದ್ರು. ಅಂದರೆ, ಇಲ್ಲ, ನಾನು ರಾಜಕೀಯವಾಗಿ ಮುಂದುವರಿಬೇಕು ಅಂತಿದ್ದೀನಿ, ಎಮ್ ಎಲ್ ಎ ಆಗಿ ಬಂದು ಸಾಕಷ್ಟು ಜನಪರ ಕೆಲಸಗಳನ್ನು ಮಾಡಬೇಕು ಅಂತ ಹಠ ಇದೆ, ಅದೇ ಕಾರಣಕ್ಕೆ ಸಿನಿಮಾದಲ್ಲಿ ನಾವು ತೊಡಗಿಸ್ಕೊಳ್ಳೋಕೆ ಸಾಧ್ಯವಿಲ್ಲ, ರಾಜಕೀಯದಲ್ಲಿ ಬರಲು ಏನೇನು ಮಾಡಬೇಕು ಅವೆಲ್ಲ ನಿರ್ಧಾರ ಕೆಲಸಗಳನ್ನು ನಾನು ತೊಡಗಿಸಿಕೊಂಡಿದ್ದೇನೆ, ಅದರಲ್ಲಿ ನಾನು ಬ್ಯುಸಿಯಾಗಿದ್ದೇನೆ, ಈ ಕಾರಣಕ್ಕೆ ಸಿನಿಮಾದಲ್ಲಿ ಬರೋಕ್ಕೆ ಸಾಧ್ಯವಿಲ್ಲ ಅಂತೇಳಿ ಸುಮಾರು ಹದಿನೈದು ವರ್ಷಗಳಿಂದಲೂ ಕೂಡ ನಟಿ ಸುಮಲತಾ ಅವರು ಚಿತ್ರರಂಗದಿಂದ ದೂರ ಉಳಿದಿದ್ದಾರೆ ಅಂತ ಹೇಳ್ಬೋದು. ಆಗ ನೀವೇನಂತ ಇದ್ರ ಬಗ್ಗೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದ.